ಇಲ್ಲ ಸನ್ಮಾನ್ಯ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿಯವರು ಗುರುಜಿಯವ್ರನ್ನ ಕನ್ವಿನ್ಸ್ ಮಾಡಿ ವಿದ್ರಾ ಮಾಡಲಿಕ್ಕೆ ವಿದ್ರಾ ಮಾಡಲಿಕ್ಕೆ ಮಾತನಾಡಿದ್ದಾರೆ ಇವತ್ತು ಗುರುಜಿಯವರು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅವರು ಕೊಡ್ತಾರೆ ಆ ಡೈರೆಕ್ಷನ್ ಮೇಲೆ ನಾವಿಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಬಂದು ಗುರುಜಿಯವರಿಗೆ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದು ಹೋಗಲಿಕ್ಕೆ ಬಂದಿದ್ದೆವು ಅಲ್ಲ ಈಗ ಲಾಭ ಲುಕ್ಸಾನ ಈಗ ಚುನಾವಣೆ ಎದುರಿಸಿದ ಮೇಲೆ ನಾನು ಹೇಳ್ದಲ್ಲ ಭಾಳಷ್ಟು ಸಲ ಲೆತ್ತಮಸ್ಟ್ ಇದು ಸೊ ಲಾಭ ಲೆಕ್ಕಾಚಾರ ಚುನಾವಣೆ ಆದಮೇಲೆ ಹೇಳ್ಬೋದು ಅದರ ಮುಂಚೆ ಹೇಳ್ತಕ್ಕಂತ ತುಂಬ ಕಷ್ಟ ಇರ್ತದೆ ಬಟ್ ಈಗ ವಿಡ್ರಾಲ್ ಮಾಡಿರ್ತಕ್ಕಂಥ ನಿರ್ಧಾರ ಗುರ್ಜಿದಿದೆ ಸೊ ನಾವು ಗುರುಜಿ ನಿಂತ ಸಂದರ್ಭದಲ್ಲಿ ಕೂಡ ಅವ್ರ ಆಶೀರ್ವಾದನ ಪಡೆದಿದ್ದೇವೆ ಈಗ ಕೂಡ ಅವ್ರ ಆಶೀರ್ವಾದ ಪಡೀಲಿಕ್ಕೆ ಬಂದಿದೆ ರಾಜಕೀಯವಾಗಿಲ್ಲ ಬಿಕಾಸ್ ಈಸ್ ಆಲ್ವೇಸ್ ಆಫ್ ಸುನಾಮಿನಲ್ ಫಿಗರ್ ಎಲ್ಲರೂ ಬರ್ತಾರೆ ಸೊ ನಾವು ಕೂಡ ಬಂದಿದ್ದೇವೆ ಸೊ ರಾಜಕೀಯವಾಗಿ ಆ ನಿರ್ಣಯಗಳನ್ನ ಯಾಕೆ ತಗೊಂಡಿದ್ರು ತಾವು ಅವ್ರನ್ನ ಕೇಳಬೇಕು ಯಾರು ಅದು ಮಾಡಿ ಬಿಡ್ರೆ ಆಗಿದೆ ಬಿಡ್ರೆ ಬಿಡ್ರಾಗಿದೆ ಬಿಡ್ರೂ ಆಗಿದೆ ಆಲ್ರೆಡಿ ಇಲ್ಲ ಅದು ಅವರು ಅವ್ರು ಹೇಳ್ತಾರೆ ಅದರ ಬಗ್ಗೆ ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ ಇಲ್ಲ ಒತ್ತಡ ಒತ್ತಡ ಅಂತೂ ಮಾಡ್ತಾನೇ ಇದ್ವಿ ಮೊದಲಿಂದನೂ ಒತ್ತಡ ನಮ್ಮೆಲ್ಲರದೂ ಇತ್ತು ನಮ್ಮೆಲ್ಲರ ಅಭಿಪ್ರಾಯನ ಒತ್ತಡ ಇತ್ತು ಸೊ ಅವರು ಕಂಪ್ಲೀಟ್ ರೀಸನಿಂಗ್ ಅವರೇ ಕೊಡ್ತಾರೆ ಅದ್ರ ಬಗ್ಗೆ ವಾಟ್ ಮೇಡ್ ಹಿಮ್ ಟು ವಿತ್ಡ್ರಾ ಅನ್ನೋದು ರೀಸನ್ ತಾವು ಅವ್ರನ್ನೇ ಕೇಳಬೇಕು ಅಲ್ಲ ಒತ್ತಡ ಅಂತಲ್ಲ ರಿಕ್ವೆಸ್ಟ್ ಮಾಡೋದಕ್ಕೆ ಒತ್ತಡಕ್ಕೆ ವ್ಯತ್ಯಾಸ ಇದೆ ಅಲ್ಲ ಸೊ ರಿಕ್ವೆಸ್ಟ್ ಏನಿದೆ ಈಗ ಅವರು ರಿಕ್ವೆಸ್ಟ್ ಮಾಡಿದ ಅಲ್ಲ ಈಗ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಸೊ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಒಂದು ಪೊಲಿಟಿಕಲ್ ಪಾರ್ಟಿಯ ಎಲ್ಲ ಲೀಡರ್ಗಳು ಒಂದು ವಿಚಾರಗಳು ಲೆಕ್ಕಾಚಾರಗಳು ಕೂಡ ಇರ್ತವೆ ವಿತ್ ರೆಸ್ಪೆಕ್ಟ್ ಕೂಡ ಇತ್ತು ಹಾಗಾಗಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಕ್ಕ ನಿಜ ಡಿಪೆಂಡ್ ಎಲ್ಲಿದೆ ಅಂದರೆ ನಾವು ಚುನಾವಣೆಗೆ ನಿಂತ್ಕೊಂಡಿದ್ದೀವಿ ಬಿ ಫಾರ್ಮ್ ಹಾಕಿದ್ದೀವಿ ಟಿಕೆಟ್ ಹಾಕಿ ಕ್ಯಾನೆಟ್ ಹಾಕಿ ಎಲ್ಲ ಕಡೆ ಕ್ಯಾನ್ವಸ್ ಮಾಡ್ತಿದ್ದೀವಿ ವೇರಿಯಸ್ ಕ್ವಶನ್ ಆಫ್ ಡಿಪೆಂಡಿಂಗ್ ಪೊಲಿಟಿಕಲಿ ಡಿಪೆಂಡೆನ್ಸ್ ಇಲ್ಲ ರೆಸ್ಪೆಕ್ಟ್ಫುಲ್ ಆಗಿದೆ ಪೊಲಿಟಿಕಲ್ ಡಿಪೆಂಡೆನ್ಸಿಗೂ ರೆಸ್ಪೆಕ್ಟಿಗೆ ಭಾಳ ವ್ಯತ್ಯಾಸ ಇದೆ ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ ಇಮ್ ಓನ್ಲಿ ವಿಮರ್ ಇಟ್ಸ್ ನಥಿಂಗ್ ಡು ವಿತ್ ಪೊಲಿಟಿಕಲ್ ಇನ್ಕ್ಲೇಷನ್ ಅಲ್ಲ ಅವ್ರು ಕಣದಾಗಿದ್ದರೂ ಕೂಡ ನಮ್ಗೆ ಅಷ್ಟೇ ಗೌರವ ಇದೆ ಇಲ್ಲ ಬ್ಲೆಸ್ಸಿಂಗ್ ತೊಗೊಳಕ್ಕೆ ಬಂದ್ವಿ ಅವ್ರ ವಿಚಾರಗಳು ಏನಕ್ಕೆ ಅವ್ರು ಹೇಳ್ತಾರೆ ವೈ ಎಸ್ ಟೇಕ್ಡ್ರಾಲ್ ಫಾರ್ ವಾಟ್ ಇಸ್ ರೀಸನ್ ವಿಡ್ರಾಲ್ ಅವ್ರು ಹೇಳ್ತಾರೆ ಇಲ್ಲ ಇಲ್ಲ ಈಸ್ ಆ್ಯಕ್ಚುಲಿ ಡಿಸ್ ಅದೇ ಡಿಸ್ಕಷನ್ ಇತ್ತು ಯಾಕಂದರೆ ಇದೊಂದು ಏನೋ ಈ ಥರ ಸಂದರ್ಭದಲ್ಲಿ ಲೈಫ್ನಲ್ಲಿ ದೇರ್ ಇಸ್ ನೋ ಡೆಫಿನೆಟ್ ಆನ್ಸರ್ ಟು ಇಟ್ ಈ ಥರ ಸಿಚುವೇಶನ್ಸ್ಗಳು ಸ್ಟೆಪ್ಸ್ ತೊಗೊಂಡಿದ್ದಕ್ಕೆ ಅದು ಸಂಪೂರ್ಣವಾಗಿ ಅವ್ರ ಮನಸ್ಥಿತಿ ಅರ್ಥ ಮಾಡ್ಕೊಂಡು ನಾವು ಅವ್ರ ಪರವಾಗಿಲ್ಲ ಉತ್ತರ ಕೊಡೋಕ್ಕೆ ಬರೋದಿಲ್ಲ ವಿ ಹ್ಯಾಡ್ ಸಮ್ ಇಂಟ್ರಾಕ್ಷನ್ಸ್ ಅಲ್ಲಿ ಹೇಳೋಕ್ಕೂ ಬರೋದಿಲ್ಲ ಅದರಲ್ಲಿ